ಮಹಿಮೆ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತು, ಆದರೆ ನಮ್ಯಾರಿಗೂ ಗೊತ್ತಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತು ಟೀಕಾಕೃತ್ಪಾದರ ಏನು ಅಂತ ಅನ್ನೋದು. ಆದರೆ ನಿಜವಾಗಿ ನೋಡಿದರೆ ಟೀಕಾಕೃತ್ಪಾದರ ಮಹಿಮೆ ಯಾರಿಗೂ ಗೊತ್ತಿಲ್ಲ. ಅಷ್ಟು ಅದ್ಭುತವಾದಂತಹ ಮಹಿಮೆ ಇದೆ ಟೀಕಾಕೃತ್ಪಾದರಲ್ಲಿ. ಸ್ವಯಂ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರಲ್ಲಿ ಅಂತರ್ಯಾಮಿಯಾಗಿದ್ದು ತಮಗೆ ಏನು ಬೇಕೋ, ಹೇಗೆ ಬೇಕೋ, ಯಾವ ಯುಕ್ತಿಗಳನ್ನು ಹೇಳಬೇಕು, ಯಾವ ರೀತಿಯಾಗಿ ಸಮರ್ಥನೆ ಮಾಡಬೇಕು, ತಮ್ಮ ಸಿದ್ಧಾಂತವನ್ನ ಯಾವ ರೀತಿಯಾಗಿ ತಿಳಿಸಿಕೊಡಬೇಕು ಅಂತನ್ನುವುದನ್ನ ಶ್ರೀಮದಾಚಾರ್ಯರೇ ನಿರ್ಣಯ ಮಾಡಿ ಅವರ ಕಡೆಯಿಂದ ಅವರಿಂದ ಬರೆಸಿದ್ದಾರೆ, ಗ್ರಂಥವನ್ನು ಬರೆಸಿದ್ದಾರೆ. ಶ್ರೀಮನ್ಯಾಯ ಸುಧಾ, ತತ್ವಪ್ರಕಾಶಿಕಾ, ಗೀತಾಭಾಷ್ಯ ಪ್ರಮೇಯ ದೀಪಿಕಾ, ಗೀತಾ ತಾತ್ಪರ್ಯ ನ್ಯಾಯ ದೀಪಿಕಾ, ಋಗ್ಭಾಷ್ಯದ ವ್ಯಾಖ್ಯಾನ ಹಾಗೂ ತತ್ವನಿರ್ಣಯಾದಿ ದಶಪ್ರಕರಣಗಳ ವ್ಯಾಖ್ಯಾನ ಇತ್ಯಾದಿ ರೂಪದಲ್ಲಿ. ಹೀಗೆ ಟೀಕಾಕೃತ್ಪಾದರ ಮಹಿಮೆ ನಮಗೆ ಗೊತ್ತಿದೆ ಅಂದ್ರೆ ಗೊತ್ತಿದೆ, ಇಲ್ಲ ಅಂತೇಳಿ ಇಲ್ಲ. ಆದರೆ ಗೊತ್ತಿಲ್ಲ ಅಂತನ್ನೋದೇ ಹೆಚ್ಚಿಂದು, ಗೊತ್ತಿದೆ ಅಂತನ್ನೋದು ಸ್ವಲ್ಪ. ನಾವು ಆಕಾಶವನ್ನು ನೋಡ್ತೇವೆ, ಆಕಾಶ ಗೊತ್ತಿದೆಯಾ? ಗೊತ್ತಿದೆ. ಆದರೆ ಗೊತ್ತಿದೆಯಾ ನಿಜವಾಗಿ ನೋಡಿದ್ರೆ? ಇಲ್ಲ, ಅನಂತವಾಗಿದೆ. ಹಾಗಿದ್ದಾಗೆ ಟೀಕಾಕೃತ್ಪಾದರ ಮಹಿಮೆ ಅನಂತವಾಗದಿದ್ದರೂ ಕೂಡ ಅಪಾರವಾಗಿದೆ, ಅಸಂಖ್ಯವಾಗಿದೆ, ಅದ್ಭುತವಾಗಿದೆ. ಮಹಾಜ್ಞಾನಿಗಳು ಅದನ್ನು ತಿಳಿದುಕೊಳ್ಳುವುದು ಸಾಧ್ಯ. ಅಂಥ ಮಹಾಮಹಿಮೆ ಟೀಕಾಕೃತ್ಪಾದರಿಗಿರುವಂತಹದ್ದು. ಹಾಗಾಗಿ ನಾನು ಟೀಕಾಕೃತ್ಪಾದರ ಈ ಸೇವೆಯನ್ನು ಮಾಡುವುದಕ್ಕೆ, ಪಾದಯಾತ್ರೆಯನ್ನು ಮಾಡಿ ಸೇವೆಯನ್ನು ಮಾಡುವುದಕ್ಕೆ ನೀವೆಲ್ಲ ಬರ್ತಾ ಇದ್ದೀರಿ. ರಾಮದೇವರು ಅಲ್ಲಿ ಮೂಲರಾಮದೇವರ ಸನ್ನಿಧಾನವೂ ಇದ್ದೇ ಇರುತ್ತೆ. ಹಾಗಾಗಿ ಮೂಲರಾಮದೇವರ ಪಾದಯಾತ್ರೆ, ಶ್ರೀಮದ್ ಆನಂದ ತೀರ್ಥರ ಕುರಿತಾಗಿ ಪ್ರಾರ್ಥ ಪಾದಯಾತ್ರೆ, ಅಕ್ಷೋಭ್ಯ ತೀರ್ಥರು, ಟೀಕಾಕೃತ್ಪಾದರು, ವ್ಯಾಸತೀರ್ಥರು, ರಘುನಾಥಾದಿಗಳು, ಸತ್ಯನಾನ್ ಸತ್ಯಾನಂದರು, ವಿದ್ಯಾಮೂರ್ತಿ ತೀರ್ಥರು, ಪೂರ್ಣಬೋಧ ತೀರ್ಥರು ಹಾಗೂ ರಘುಕಾಂತ ತೀರ್ಥರು, ಈ ಎಲ್ಲ ಮಹಾನುಭಾವರ ಮೂಲ ವೃಂದಾವನ ಅಲ್ಲಿದೆ. ಅವರಿಗಾಗಿ, ಅವರ ಅನುಗ್ರಹಕ್ಕಾಗಿ ನಾವು ಹೋಗ್ತಾ ಇದ್ದೇವೆ. ವಿಶೇಷ ವಿಶೇಷವಾಗಿ ಪ್ರತಿ ಹೆಜ್ಜೆಗೂ ಕೂಡ ಒಂದು ಅಶ್ವಮೇಧ ಯಜ್ಞದ ಪುಣ್ಯ ಬರುತ್ತೆ ಅನ್ನುವ ಅನುಸಂಧಾನವನ್ನು ಮಾಡಿ ಆ ಗುರುಗಳ ವಿಶೇಷವಾದ ಕರುಣೆ ನಮ್ಮ ಮೇಲೆ ಆಗಬೇಕು. ಆ ನಮ್ಮಲ್ಲಿರುವಂತಹ ದೋಷಗಳ ನಿವಾರಣೆ ಆಗಬೇಕು, ನಮ್ಮಲ್ಲಿ ಸದ್ಗುಣಗಳು ಬರಬೇಕು. ವಿಶೇಷವಾಗಿರುವಂತಹ ಜ್ಞಾನ ಭಕ್ತಿ ವೈರಾಗ್ಯಗಳು, ಭಗವಂತನಲ್ಲಿ ಅಕಾಟ್ಯವಾದ ಅಖಂಡವಾದ ನಿಷ್ಠಾಯುಕ್ತವಾದ ಭಕ್ತಿ, ನಿಷ್ಠಾಯುಕ್ತವಾದ ಭಕ್ತಿ. ಕೆಲವು ದಿವಸ ಭಕ್ತಿ, ಕೆಲವು ದಿವಸ ಇಲ್ಲ, ಕೆಲವು ಹೊತ್ತು ಭಕ್ತಿ, ಕೆಲವು ಇಲ್ಲ, ಕೆಲವು ಹೊತ್ತು ಇಲ್ಲ, ಈ ರೀತಿಯಾಗಿ ಆಗದೆ ನಿಷ್ಠೆಯಿಂದ ಭಕ್ತಿಯನ್ನು ಮಾಡುವಂತಹ ಒಂದು ಅವಕಾಶ ನಮಗೆ ಸಿಗಬೇಕು. ನಾನು ಅದಕ್ಕಾಗಿ ಅನೇಕರಿಗೆ ನಾನು ಹೇಳಿದೆ, ನನ್ನ ಅನುಭವ ಇದೆ, ಆ ಅನುಭವದ ಮಾತನ್ನ ನಾನು ನಿಮಗೆ ಹೇಳಬೇಕು.
ಪಾದಯಾತ್ರೆಯನ್ನು ಮಾಡುವುದಕ್ಕೆ ನೀವು ಯಾವಾಗ ಆರಂಭ ಮಾಡಿದರೋ ಆಗಲೇ ಒಂದು ಸಂಕಲ್ಪ ಮಾಡಿರಿ ಮನಸ್ಸಿನೊಳಗೆ. ಪ್ರತಿ ವರ್ಷವೂ ಒಂದು ಅತ್ಯುಜ್ವಲವಾಗಿರುವಂತಹ ಅತಿಶ್ರೇಷ್ಠವಾಗಿರುವಂತಹ ಒಂದು ಅಪೇಕ್ಷೆ, ಪ್ರಾರ್ಥನೆ, ಇಂತಿಂಥ ಪ್ರಾರ್ಥನೆ. ಯಾರಿಗೆ ನಿತ್ಯ ಸಂಧ್ಯಾ ವಂದನೆ ಆಗೋದಿಲ್ಲ ಅವರು ನಿತ್ಯ ಸಂಧ್ಯಾ ವಂದನೆ ಮೂರೊತ್ತು ಸಂಧ್ಯಾ ವಂದನೆ ಮಾಡುವಂತೆ ಅನುಗ್ರಹವನ್ನು ಮಾಡಿ ಅಂತ ಟೀಕಾರಾಯರಿಗೆ ಬೇಡಿಕೊಳ್ಳಿ. ಯಾರು ಪೂಜೆ ಮಾಡ್ಲಿಕ್ಕಾಗೋದಿಲ್ಲ ಪೂಜೆ ಮಾಡುವಂತೆ ಅನುಗ್ರಹ ಮಾಡಿ ಅಂತ ಬೇಡಿಕೊಳ್ಳಿ. ಹೀಗೆ ಒಂದೊಂದೇ ಒಂದೊಂದೇ ಹೆಜ್ಜೆ ಮೇಲೆ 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 ಬಂದು ಯಾರಿಗೆ ಸುಧಾದಿ ಗ್ರಂಥಗಳ ಪಾಠ ಪ್ರವಚನವನ್ನ ನಿತ್ಯದಲ್ಲಿ ಮಾಡ್ಲಿಕ್ಕಾಗೋದಿಲ್ಲ ಅವರು ನಿತ್ಯದಲ್ಲೂ ಕೂಡ ಸುಧಾದಿ ಗ್ರಂಥಗಳ ಪಾಠ ಪ್ರವಚನವನ್ನು ಮಾಡುವಂತಹ ಸೌಭಾಗ್ಯವನ್ನು ಕೊಡಬೇಕು. ಅದಕ್ಕಾಗಿ ನಾನು ಕಾಲ್ನಡಿಗೆಯಿಂದ ಬರ್ತಾ ಇದ್ದೇನೆ ಸ್ವಾಮಿ, ನಿಮ್ಮ ನಿನ್ನ ನಿಮ್ಮ ಪಾದಾರವಿಂದಗಳಿಗೆ ಶರಣು ಬರ್ತಾ ಇದ್ದೇನೆ, ನಮ್ಮನ್ನ ನೀವು ಅನುಗ್ರಹದಿಂದ ನೋಡಿ ಉದ್ಧಾರ ಮಾಡಬೇಕು ಅಂತ ನಮಗೆ ಅಪೇಕ್ಷೆ ಇದೆ. ಆದ್ದರಿಂದ ಹೆಜ್ಜೆ ಹೆಜ್ಜೆಗೆ ಟೀಕಾಕೃತ್ಪಾದರ ಸ್ಮರಣೆ, ತದಂತರ್ಯಾಮಿಯಾದ ಶ್ರೀಮದ್ ಆನಂದ ತೀರ್ಥರ ಸ್ಮರಣೆ, ತದಂತರ್ಯಾಮಿಯಾಗಿರುವಂತಹ ಮೂಲರಾಮ ಅನಂತ ರೂಪನಾದಂತಹ ಪರಮಾತ್ಮ ನಾರಾಯಣನ ಸ್ಮರಣೆ ಮಾಡಿಕೊಂಡು ಈ ಪ್ರಾರ್ಥನೆಯನ್ನು ಹೊತ್ತು ಒಯ್ದು ಟೀಕಾಕೃತ್ಪಾದರ ಪ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಟೀಕಾಕೃತ್ಪಾದರು ಫಲವನ್ನು ಕೊಟ್ಟೇ ಕೊಡ್ತಾರೆ, ಖಂಡಿತವಾಗಿ ಫಲವನ್ನು ಕೊಡ್ತಾರೆ. ಉಜ್ವಲವಾಗಿರುವಂತಹ ಸಾಧನೆಯ ವಿಷಯಕವಾದ ಏನೇನು ಅಪೇಕ್ಷೆಯನ್ನು ನೀವು ಪಡ್ತೀರಿ ಆ ಎಲ್ಲ ಅಪೇಕ್ಷೆಗಳನ್ನು ಪೂರೈಸುವುದಕ್ಕಾಗಿ ಟೀಕಾಕೃತ್ಪಾದರು ಸನ್ನದ್ಧರಾಗಿದ್ದಾರೆ. ಅಂತಹ ಮಹಾಮಹಿಮರು ಇನ್ನೂ ಬೇಕಾದಷ್ಟು ಮಹಿಮೆಗಳನ್ನ ಹೇಳಬೇಕಾದದ್ದಿದೆ. ವ್ಯಾಸರಾಜರು, ವಾದಿರಾಜರು, ರಘುತ್ತಮರು, ರಾಘವೇಂದ್ರರು, ವೇದೇಶ ತೀರ್ಥರು, ಯಾದವಾರ್ಯರು, ವಿದ್ಯಾಧೀಶ ತೀರ್ಥರು, ಹೀಗೆ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಜನ. ನಾವೇನು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ, ಇದು ಸಾವಿರಾರು ಜನ ಪಾದಯಾತ್ರೆ ಮಾಡಿ ಟೀಕಾಕೃತ್ಪಾದರ ಹತ್ರ ಹೋಗಿ ಅವರ ದರ್ಶನವನ್ನು ಮಾಡಿಕೊಂಡು ಅವರ ಪಾದಗಳಿಗೆ ತಮ್ಮ ತಲೆಯನ್ನು ಘಟ್ಟಿಸಿ ನಮಸ್ಕಾರವನ್ನು ಮಾಡಿ ತಮ್ಮ ತಮ್ಮ ಉದ್ಧಾರವನ್ನು ಮಾಡಿಕೊಂಡಂತಹ ಇತಿಹಾಸದ ಎಲ್ಲ ಮಹಾನುಭಾವರು ಕೂಡ. ಹಾಗಾಗಿ ಟೀಕಾಕೃತ್ಪಾದ ತರುವಾಯದ ಎಲ್ಲಾ ಋಷಿಗಳು, ಎಲ್ಲಾ ಮುನಿಗಳು, ಎಲ್ಲಾ ಜ್ಞಾನಿಗಳು, ಎಲ್ಲಾ ಸನ್ಯಾಸಿಗಳು, ಎಲ್ಲಾ ಟೀಕ ಟಿಪ್ಪಣಿಕಾರರು, ಎಲ್ಲಾ ಜ್ಞಾನಿಗಳು, ಎಲ್ಲ ದಾಸರು ಬಂದು ನಮಸ್ಕಾರವನ್ನು ಮಾಡಿ ಹೋಗಿರುವಂತಹ ಈ ಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ ಅನ್ನುವ ಎಚ್ಚರವನ್ನ ಪರಿಪೂರ್ಣವಾಗಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಶ್ರೀಮದಾಚಾರ್ಯರ ತರುವಾಯ ಅನೇಕ ಮಹನೀಯರಾಗಿದ್ದಾರೆ. ಆದರೆ ಟೀಕಾಕೃತ್ಪಾದರ ಒಂದು ವಿಶಿಷ್ಟವಾಗಿರುವಂತಹ ಸ್ಥಾನ, ಅಂಥ ಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ ಅಂತನ್ನುವ ಎಚ್ಚರವನ್ನ ಮನಸ್ಸಿನಲ್ಲಿ ಪೂರ್ಣವಾಗಿಟ್ಟುಕೊಂಡು ಆ ಟೀಕಾಕೃತ್ಪಾದರಿಗೆ ವಿಶೇಷವಾಗಿರುವಂತಹ ನಮ್ಮ ಭಕ್ತಿಯನ್ನ ಸಮರ್ಪಿಸೋಣ, ನಮ್ಮ ಪ್ರಾರ್ಥನೆಯನ್ನ ಸಮರ್ಪಿಸೋಣ. ಅವರಿಂದ ಅಂತಹ ಉಜ್ವಲವಾಗಿರುವಂತಹ ಸಾಧನದ ಒಂದು ವಿಶಿಷ್ಟವಾದಂತಹ ದೀಕ್ಷೆಯನ್ನ ನಿರ್ವಿಘ್ನವಾಗಿ ನಡೆಸುವಂತೆ ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ಬೇಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.